Hi hi friends.
ಓಯ್ ನೋಡಿ ಬ್ರದರ್, ಇವಾಗ ನಾನು ನಮ್ಮ ಹಳೆಯ ಪಿಜ್ಜಾ ತಿನ್ನಕ್ಕೆ ಬಳ್ಳಾರಿಗೆ ಬಂದ್ವಿ. ಟಂಟಣ ಅನ್ಬೇಕಾ?
ಟನ್ ಟಣ.
ಹಾಂ, ಇವಾಗ ಫುಲ್ ವೀಡಿಯೋ ನೋಡಿ, ಪಿಜ್ಜಾ ಹೆಂಗಿರುತ್ತೆ ಏನು ಕತೆ ಅಂತ ಫುಲ್ ಹೇಳ್ತೀನಿ ನಿಮಗೆ. ಪಿಜ್ಜಾ ಯಾವ್ದು ಆರ್ಡ್ರ್ ಮಾಡಿವಂದರೆ ಎತ್ತ ಬುಕ್ ತಗ, ಬುಕ್ಕಲ್ಲಿ ತೋರಿಸಿ ನೋಡಿ. ಹ್ಞೂ ಹಾಗೆ ಇಲ್ಲಿ ನೋಡಿ, ಮೇಲೆ ಇದೆಲ್ಲ ಅದನ್ನ ಆರ್ಡ್ರ್ ಮಾಡೀನಿ. ಅದು ಯಾವ ಥರ ಇರುತ್ತೆ ಏನು ಕತೆ ಅಂತ ತಿಂತೀನಿ, ಮತ್ತು ಟೇಸ್ಟ್ ಕೂಡ ಇದ್ದಂಗೆ ಹೇಳ್ತೀನಿ, ಸುಳ್ಳು ಹೇಳಂಗಿಲ್ಲ. ಇವರೇ ನನಗೇನು ದುಡ್ಡು ಕೊಡೋಂಗಿಲ್ಲ, ಹೆಂಗೈತೆ ಹಂಗೆ ಇದ್ದಂಗೆ ಹೇಳ್ತೀನಿ. ಓಕೆನಾ? ಡನ್. ಹ್ಞೂ ಹಳೆಯ ಟಂಟಣ
ಡನ್ ಟನ್ ಟಣ.
ಡನ್ ಡನ್ ಟನ್ ಟಡನ್.
ಟಂಟಣ ಅನ್ನ. ಹಾಂ, ಇದನ್ನ ಕಟ್, ಇದು ಯಾವ ಥರ ಕಟ್ ಮಾಡ್ಬೇಕಾ ಅಣ್ಣ?
ಕಟ್ ಮಾಡೋದಕ್ಕಿಂತ ಕೆತ್ತಿ
ಕತ್ತಿರಲ್ಲ ಇದು ಕಟ್ ಮಾಡೋಕ? ಹಾಂ, ಹಾಗೆ ಕಟ್ ಮಾಡ್ಬೇಕಾ? ಓವರ್ ಈ ಯಾವ ಥರ ನನಗೆ
ಏನು ಹ್ಞೂ
ಫೋಟೋ ತಗೊಂತೀಯಾ? ನಾ ವೀಡಿಯೋ ತಗೊಂತೀನಿ.
ಪಿಜ್ಜಾ ಡೇ
ನೋಡಿ, ಇವಾಗ ಮೂವರು ಬಂದ್ವಿ, ತಿಂತೀವಿ. ಎಷ್ಟು ಪೀಸ್ ಐತೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಪೀಸ್ ಐತೆ.
ಏಳು ಮೂರು ಆರು.
ಹಾಂ, ಹೆಂಗಿದೆ ಅಂತ ಹೇಳ್ತೀನಿ. ಫಸ್ಟ್ ನಾನು ಹೊಟ್ಟೆ ಹಸ್ಕೊಂಬಿಟ್ಟಿನಪ್ಪ. ನೋಡಿ, ನಾನು ಹೊಟ್ಟೆ ಹಸ್ಕೊಂಬಿಟ್ಟೀನಿ. ನಮ್ಮ ಹಳೆಯರು ಬಿಡಂಗಿಲ್ಲ, ತಡಿ ಫೋಟೋ ತಕ್ಕಂತೀನಿ ಅಂತ ಹೇಳಕತ್ತಾರ. ಅವ್ರು ಫೋಟೋ ತಕೊಳಕ್ಕೆ ಬಂದಾರ ತಿನ್ನಕ್ಕೆ ಬಂದಾರ ಒಂದು ಅರ್ಥ ಆಗಲ್ಲ ನನಗಂತ.
ಸ್ಟೇಟಸ್
ಹೆಂಗಿದೆ ಅಂತ ಹೇಳ್ತೀನಿ ಇವಾಗ ಟೇಸ್ಟ್.
ಪಿಜ್ಜಾ ಡಿ.
ಹ್ಞೂ ಪರವಾಗಿಲ್ಲ, ಚೆನ್ನಾಗಿದೆ. ಟೇಸ್ಟ್ ಸಖತ್ತಾಗಿದೆ, ಪರವಾಗಿಲ್ಲ, ತಿನ್ಬೋದು. ಹ್ಞೂ ಹ್ಞೂ
ಹ್ಞೂ
ತಿಂತೀಯ ಓಟ್ ನಾ ತಿನ್ನಲ್ಲ.
ತಿನ್ಬೇಕು ಮಾವ.
ಇದು ಮೇನು ಕ್ರೀಮ್ ಐತಲ್ಲ, ಹಿಂಗೆ ಹಚ್ಬೇಕು. ಹ್ಞೂ
ಹ್ಞೂ
ಕ್ರೀಮು ಎಲ್ಲ ಚೆನ್ನಾಗಿದೆ. ಹ್ಞೂ ತಿಂದ್ಬಿಟ್ಟು ಹೋಗಿ ನೋಡಪ್ಪ.
ಮೊಬೈಲ್ ಆಮೇಲೆ ನೋಡಂತೆ, ಫಸ್ಟ್ ತಿನ್ನು.
ಖಾಲಿ ಆಕತ್ತಿಲ್ಲ ತಿನ್ನು. ಚೆನ್ನಾಗೈತೆ ಮಾವ. ಇದನ್ನ ಹಾಕ್ಯಂದ್ರೆ ಸಾಸ್ ಹಾಕ್ಯಂದ್ರೆ.
ಚೆನ್ನಾಗಿದೆ. ನಾವು ಒಂದು ಸತಿ ಪಿಜ್ಜಾ ತಿಂದಿದ್ವಿ, ಆದರೆ ಚೆನ್ನಾಗಿದ್ದಿಲ್ಲ. ಇದು ಪರವಾಗಿಲ್ಲ, ಚೆನ್ನಾಗಿದೆ ಟೇಸ್ಟ್. ಅವಾಗ ಯಾವಾಗ ಕಂಪ್ಲೀಟ್ ಮಾಡಿದ್ದು ನಾನು, ಆವಾಗಿಂದ ಪರವಾಗಿಲ್ಲ, ಚೆನ್ನಾಗಿ ಮಾಡಕತ್ತಾರ ಟೇಸ್ಟ್ ಅವರು. ಇದು ಹೊಸ್ದಾಗೈತೆ ಅಂಗಡಿ. ಹ್ಞೂ Paper, tissue paper.
Where is tissue paper?
Side ಬಾರ್ಲ. ಹ್ಞೂ.
ಹ್ಞೂ Okay friend, bye. Taste ಏನು ಚೆನ್ನಾಗಿದೆ ಬ್ರೋ, ತಿನ್ಬೋದು. ಮತ್ತು ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿದೆ. ಆ ಥರ ಏನು ಸುಮಾರು ಏನಿಲ್ಲ, ಚೆನ್ನಾಗಿದೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಹ್ಞೂ ಓಕೆ, ಬಾಯ್ ನೋಡ್ರಿ.
Bye.
Bye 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 sir, bye ಮಾಡಿ.
Bye bye bye.
ಬಾಯ್ ಬಾಯ್. ನೀನು
Bye.
ಹ್ಞೂ
Good bye.
Bye bye.